ಓಹೋ, ಲೌಡೇರು ನನ್ನೇ ಬಕ್ರ ಮಾಡಕ್ ನೋಡ್ತಾರೆ. ಈ ಲಕ್ಷ್ಮಿ, ಈ ಗೌರಿ, ಈಗ ಇವಳು ಮಂಜಿ, ಇವರೆಲ್ಲ ಸೇರ್ಕೊಂಡು ನನ್ನೇ ಬಕ್ರ ಮಾಡಕ್ ನೋಡ್ತಾರೆ. ಓ, ನಾನು ಅವ್ರನ್ನ ಬಕ್ರ ಮಾಡ್ತೀನಿ. ಓ, ಏನಂತ ತಿಳ್ಕೊಬಿಟ್ಟವ್ರು ನನ್ನ? ಎಣ್ಣೆ ಹೆಚ್ಕೊಂಡು ಇಟ್ಕೊಂಡು ಕೂದಲು ಬೆಳೆದು ಬಿಡ್ತಾ ತಕ ಅಂತ ಹೇಳಿ 5,000 ರೂಪಾಯಿನ ಕೊಡ್ಸಿ ಅವ್ರು ನನಗೆ. ಅಯ್ಯೋ, ನಾನು ಅದಕ್ಕೆ ಮತ್ತೆ ಸರಿಯಾಗಿ ಹೇಳ್ದೆ, ಉದ್ದ ಬೆಳೆದವ್ ಕಣೆ ಅಂದಿದ್ಕೆ ಎಲ್ಲಾರು ಬಂದು ಒಂದೊಂದು ಬಾಟ್ಲಿ ತಗೊಂಡೋದ್ರು. ಹೆಂಗನ ದುಡ್ಡು ಚೆನ್ನಾಗಾತು. ಇನ್ನ 200 200 ರೂಪಾಯಿ ಸ್ಯಾನೆ ಕೊಡಬೇಕು ಅಂತ ಹೇಳ್ದೆ. ಇನ್ನ 200 200 ರೂಪಾಯಿ ಸ್ಯಾನೆ ಕೊಟ್ಟು ತಗೊಂಡು ಹೋಗ್ಬಿಟ್ರು. ಹೆಂಗ ಬಾಟ್ಲಿ ಎಲ್ಲ ಸೇಲ್ ಆಗ್ಬಿಟ್ಟು ಇನ್ನು ಟೋಪನ್ಸ್ ತೆಗ್ದಿಕ್ಬಿಟ್ಟೆ. ಆಗಲೇ ಕೂದ್ಲು ಬಂದಿದ ಜಯಕ್ಕೈಗೆ ಅಂತ ಊರೆಲ್ಲ ಮಾತಾಡ್ತಿದ್ರು. ಇವತ್ತೇ ಕೂದ್ಲೇ ಇಲ್ಲ, ಹೆಂಗಿದ್ಲ ಹಂಗೆ ಇದ್ದಾಳೆ. ಏನೇ ಶಾಂತಮ್ಮ, ಹಂಗ್ ನೋಡ್ತೀಯ? ಬಾರೆ, ಯಾಕೆ ಹಂಗ್ ನೋಡ್ತೀಯ? ಬಾ. ಅಲ್ಲ, ಊರಾಗೆಲ್ಲನ ಜಯಕ್ಕೈಗೆ ಕೂದ್ಲು ಬಂದವೆ, ಅದ್ಯಾಕ ಎಣ್ಣೆ ತಾಂಡಾಗಿಂದ ಒಂದೇ ದಿನಕ್ಕೇನೆ ಕೂದ್ಲು ಕುಂಡಿ ಕೆಳತನ ಬಂದವೆ ಅಂತ ಹೇಳಿ ಮಾತಾಡ್ತಿದ್ರು. ಅದಕ್ಕೆ ನಾನು ಬಂದು ನೋಡ್ಕೊಂಡು ಹೋಗೋಣ ಅಂತ ಹೇಳಿ. ಹೆಂಗಿದ್ವ ಹಂಗೆ ಇದಾವೆ. ಮಧ್ಯಾಹ್ನ ಸುಮ್ ಸುಮ್ಮನೆ ಬುಗುಲು ಗುಟ್ಟಿಸ್ತಾರ ಕಣ. ಒಂದೀಟ್ ಸಿಕ್ಕಿರ್ ಸಾಕು ಹಂಗೇನಿ. ಅಲ್ಲಿ ಇಲ್ಲಿ ಹೋತು ಅಂದ್ರೆ ಹುಲಿನೇ ಹೋತು ಅಮ್ಮಂಗೆ ಮಾತಾಡ್ತಾರೆ. ಹಂಗೇನಿ. ಏ ಹೋಗಿ ಒಂದು ಈಟ್ ಸಿಕ್ಕಿರ್ ಸಾಕು, ಊರೆಲ್ಲನ ಅಯ್ಯೋ ಯೋಟುದ್ದ ಬಂದವಂತ ಕೂದ್ಲು, ಯೋಟುದ್ದ ಬಂದವಂತ ಕೂದ್ಲು ಅಂಬರು. <laughs> ಶಾಂತಮ್ಮ, ಅವು ಟೋಪನ್ಸ್ ಕಣೆ ಅಂತ ಟೋಪನ್ಸ್ ತಂದಿದ್ದೆ. ಇವಳು ಲಕ್ಷ್ಮೀನೂ, ಈಗ ಇವಳು ಮಂಜಿ, ಈ ಗೌರಮ್ಮ ಇವರೆಲ್ಲ ಇದಾರಲ್ಲ, ತಕ ಅಂತ ಹೇಳಿ ನಾನು ಇಲ್ಲದ್ದೆಲ್ಲ ಹೇಳಿರು. ಅದಕ್ಕೆ ಮತ್ತೆ ನಾನು ಅವ್ರಿಗೆ ಸರಿಯಾಗಿ ಇದು ಮಾಡಲಿ ಅಂತ ಹೇಳಿ ಟೋಪನ್ಸ್ ತಂದು, ನೋಡ್ರಿ ಯೋಟುದ್ದ ಬಂದ ಕೂದ್ಲು ಅಂತ ತೋರಿಸಿದ್ಕೆ ಅವೇ ಎಣ್ಣೆ ಎಲ್ಲ ತಗೊಂಡೋಗ್ಬಿಟ್ರು. 1,000 ರೂಪಾಯಿಗೆ ಒಂದೊಂದು ಬಾಟ್ಲಿ ತಗೊಂಡಿದ್ದೆ, 1,500 ರೂಪಾಯಿಗೆ ಒಂದೊಂದು ಬಾಟ್ಲಿ ಕೊಟ್ಟೆ ನಾನು ಎಣ್ಣೆನ. ತಕೊಂಡು ಹೋಗ್ಬಿಟ್ರು. ಅದೇ ನೀನು ತಕಂಬ್ಲಿ ಅಂತ ನಿನಗೆ ಉಪ್ಪರ್ಲಿಕ್ಕೆ ಅವ್ರಿ. ಲಕ್ಷ್ಮಿ ನೋಡಮ್ಮ, ಅವಳು ಬೋಲಿದ್ರಂತಾಳು. ಯಾರ್ದನ ಕೆಟ್ರೆ ಸಾಕು ನೋಡೇನು ಅಂತಾಳೆ. ಯಾರ್ದನ ಕೆಟ್ರೆ ಖರ್ಚಾಗ್ಲೇಳು, ದುಡ್ಡು ಇರೋದು ಹಾಳಾಗಿ ಹೋಗ್ಲೇಳು ಅಂತಾಳೆ. ಅದಕ್ಕೆ ನಿನ್ನ ಕೈಯಾಗದೆಲ್ಲ ದುಡ್ಡು ಖರ್ಚು ಮಾಡ್ಸಕ್ಕೆ ಹಂಗೆ ಹೇಳದಳ್ಳ ಅವ್ರಿ. ಹೆಂಗ ಬಿಡು, ನೀನು ಕೊಟ್ಟಿದೀಯಲ್ಲ ಆಲೆ ಎಲ್ಲ ಸೇಲ್ ಮಾಡ್ಕೊಂಡಿದೀಯ ಎಣ್ಣೆನ. <laughs> ನೆನ್ನೆ ಸಾಕ್ಲಲ್ಲ ಆ ಕೂದ್ಲು ಹಾಕೊಂಡು ಓಡಾಡಿದ್ನ, ಟೋಪನ್ ಸಾಲೆ ಆವಾಗಲೇ ತಾಂಡಿದ್ದೆ. ನೋಡೇ ಯೋಟದ ಬಂದ ಕೂದ್ಲು ಅಂದಿದ್ಕೆ ಎಲ್ಲ ನಾವು ನಿಜ ನಿಜ ಕೂದ್ಲಮ್ಮಂಗೆ ಇದ್ವಾ, ಅದಕ್ಕೆ ಎಲ್ಲ ನಂಬಿಟ್ರು. ಅದಕ್ಕೇನೆ ತಗೊಂಡು ಹೋಗ್ಯವ್ರ ಎಣ್ಣೆಲ್ಲ. ಇನ್ನು ನಾನೇನು ಮಾಡೋಣಮ್ಮ, ನನ್ನವು ತೆಗ್ದಿಕ್ಕಂಗೆ ಬಂದವು ಕೂದ್ಲು ಅಂತೀನ ಇಷ್ಟೇನಿ. ಇನ್ನೇನು ಮಾಡೋಣ, ಅಂತ ದುಡ್ಡಿಲ್ಲಮ್ಮ. ಅದೇ ಇದು ನಾನೆಲ್ಲ ಖರ್ಚು ಮಾಡಿ ನೀವು ತಗೊಂಡು ಹೋದಾರು, ನಿಮಗೆ ಬರಲಿಲ್ಲ ಅಂದ್ರೆ ನಾನೇನು ಮಾಡೋಣ, ನಾನೇ ಬಂದ ಕೂದ್ಲು ಅಂತೀನಿ ನಾನು. <laughs> ನನ್ನ ಇದು ಮಾಡಕ್ಕೆ ನೋಡ್ತಾರೆ. ಅದಕ್ಕೆ ಮತ್ತೆ ಅವ್ರಿಗೆ ಇವಾಗ ಸರಿಯಾಗಿ ಹೇಳಿನಿ. ನನಗೇನೇನು ತಿಳಿಯಲ್ಲಮ್ಮ ಮಾಡ್ಕೊಂಡವ್ರಿ. ಏನ್ ಹಂಗೆ ನನ್ನೇನೇನು ಕಾಂಚಿ ಪಿಂಚಿ ಜನ ಅಂತ ತಿಳ್ಕೊಬಿಟ್ಟವ್ರಿ, ನನ್ನೇನೇನು ಅಂತ ಡೂಪ್ಲಿಕೇಟ್ ಜನ ಅಂತ ತಿಳ್ಕೊಂಡವಳು ನನ್ನ. ಅದಕ್ಕೆ ಮತ್ತೆ ಲೌಡೇರ್ಗೆ ಸರಿಯಾಗಿ ಮಾಡಿದ್ನಿ ತಡಿ. ಏ ಹೋಗತ್ತ, ಎದ್ದಾಗಿಂದ ಯೋಸ್ ಜನ ಮಾತಾಡಿರ. ಜಯಮ್ಗೆ ಕೂದಲು ಬಂದವಂತೆ, ಜಯಮ್ಮ ಕೂದಲು ಬಂದವಂತೆ ಅಂತ ಎಷ್ಟೊಂದು ಜನ ಮಾತಾಡಿದ್ರು. ಅದೇ ಅಂತ ಎಣ್ಣೆ ತಾಂಡಿದ್ಲಂತೆ, ಬೆಳಕರಿಯತಿ ಕೂದಲು ಕುಂಡಿ ಕೆಳಕನ ಬಂದವಂತೆ ಅಂತ ಮಾತಾಡ್ತಿದ್ರು. ಏ ಹೋಗಿ ಹೆಂಗಸ್ರ ಬಾಯಾಗಂತ ರಾಮ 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 ರಾಮ, ಎಲ್ಲನೂ ಅಂತ ಕಲೆಕ್ಷನ್ ಕೊಟ್ರೆ ಸಾಕು, ಇಡೀ ಊರಿಗೆ ಕರೆಂಟ್ ಹೆಂಗೆ ಹೋಗುತ್ತಾ ಹಂಗೆ ಹೆಂಗಸ್ರ ಬಾಯಾಗೆ ಮಾತು ನಿಲ್ಲಲ್ಲ. ಎಲ್ಲೆಲ್ಲಿಗೆ ಹೋಗ್ತಾವೋ ಸುದ್ದಿಗಳು.
ಆಗಲೇ ಯಾತ ಜಯಮ್ಮ ಕೂದಲು ಬಂದವೆ ಅಂತ ನಮ್ಮಂತ ಯಾರ ಮಾತಾಡ್ತಿದ್ರು. ಅದಕ್ಕೆ ತಡಿಯ ಕೇಳ್ಕೊಂಬತ್ನದೆಲ್ಲ ದಿನ್ನೆಂತ ಎಣ್ಣೆ ಬೆಳಕರಿಯತಿ ಕೂದಲು ಬರೋಕು ಎಣ್ಣೆ ಅಂದ್ರೆ ಎಂಥದಿರ್ಬೋದು ಅಂತ ಬಂದು. ಆ ಕಡೆ ಮಾಮೂಲಿ ಇದ್ದಂಗೆ ಇದ್ದಾಳೆ ಜಯಮ್ಮ. <laughs> ಯಾತ ಕೂದಲು ಬಂದಿಲ್ಲ ಯಾತಿಲ್ಲ. ಅವು ಒಂದೊಂದು ಸಾವಿರ ಸಾವಿರ ರೂಪಾಯಿಗೆ ಒಂದೊಂದು ಬಾಟ್ಲಿ ಕಣೆ. ನಾನು ಐದು ಬಾಟ್ಲಿ ತಗೊಂಡೈನಿ. ನಮ್ಮ ಮನೆಯಾಗೆ ನನ್ನ ಸೊಸೆನೂ ಬೈದ್ಲು, ನನ್ನ ಮಗಳೂ ಬೈದ್ಲು. ಯಮ್ಮ, ಇದ್ರಾಗೆ ಕೂದಲು ಬೆಳೆಯಲ್ಲ ಏನಿಲ್ಲ, ಸುಮ್ಮನೆ ಯಾತಕ್ಕೆ ತಂದೆ, ನಾನು ಅಲ್ಲಿ ತಂದಿಲ್ವೇ ಅಂತೇಳಿ ನನ್ನ ಮಗಳಂತ ವಾಲೆನೆ ಮಸ್ತ್ ತಂದು ಕೊಟ್ಟವಳಿ. ಅದಕ್ಕೆ ಅಂತ ಚಿತ್ರದವೇ ಇದ್ವು ನಮ್ಮ ಮನೆಯಾಗೂನು. ನಾನು ತಾಮದಕ್ಕೆ ತಗೊಂಡು ಯಾಕನ ತಣ್ಣಪ್ಪ ಶಿವನೇ ದೇವ್ರೆ, 5,000 ರೂಪಾಯಿ ಕೊಟ್ಟು ಎಣ್ಣೆ ತಣ್ಣಲ್ಲ ಮಂಗಾಗಿತ್ತು ಕಣೆ. ಅದಕ್ಕೆ ನಾನು ಏನು ಮಾಡಿದೆ, ಒಂದೊಳ್ಳೆ ಐಡಿಯಾ ಮಾಡಿಬಿಟ್ಟೆ. ಈಗ ಟೋಪನ್ಸ್ ಹಾಕಿ ಬಿಟ್ಟು ಎಲ್ಲಾರ್ಗು ತೋರಿಸ್ಬಿಟ್ಟೆ, ಲಸ್ಮಕ್ಕರ್ಗು ಎಲ್ಲಾರ್ಗು. ಏ ಬರ್ರೆ ಇಲ್ಲಿ ನೋಡ್ರಿ, ನನ್ನ ಕೂದಲು ಎವಟುದ್ದ ಬಂದವೆ ಅಂತ ಹೇಳಿ ಎಲ್ಲರಿಗೂ ಕರ್ದ್ ಕರ್ದ್ ತೋರಿಸಿದ್ನ. ಅವರು <laughs> ನಿಜ ನಿಜವಾಗ್ಲೂ ಬಂದವೆ ಅಂತ ಹೇಳಿ, ಏ ಅಕ್ಕ ನನ್ಗೊಂದು ಬಾಟ್ಲಿ ಕೊಡು, ಏ ಅಕ್ಕ ನನ್ಗೊಂದು ಬಾಟ್ಲಿ ಕೊಡು ಅಂದ್ರು. ಅದಕ್ಕೆ ಎಲ್ಲರಿಗೂ ಏ 1,500 ಕೊಟ್ರೆ ಕೊಡ್ತೀನಿ ಅಂತಂದೆ. 1,500 1,500 ಕೊಟ್ಟು ತಗೊಂಡೋಗ್ಬಿಟ್ರು. ಎಲ್ಲ ಹೆಂಗ ಬಾಟ್ಲಿಗಳು, ಎಣ್ಣೆ ಬಾಟ್ಲಿಗಳು ಸೇಲ್ ಆಗ್ಬಿಟ್ಲು. <laughs> ಒಳ್ಳೆ ಐಡಿಯಾ ಮಾಡಿದ್ಯಾ ಸುಮ್ಕಿರು. ಹೆಂಗಾರ ಆ ಲಸ್ಮಕ್ಕ ಯಾರನ್ನ ತುಬ್ಬಿಸ್ತಾಳೆ. ದುಡ್ಡು ಮುಗಿಲೇಳು ತಕಂಬ್ಲೇಳು ಅಂತ ಹೇಳಿ ನೋಡಿ ನಿನಗೆ ಇಲ್ಲದ್ದೆಲ್ಲ ಉಪ್ಪಳಿಕ್ಕಿರದ. ಅವಳೆ ತಮ್ಮನ ಅವಳ ಜುಟ್ಟು ನೋಡಿದೀಯ, ಈಟೇ ಈಟೈತೆ ಹಂಗೇನಿ. ಹಂಗೇನಿ ಪಟ್ಟೆ ಸೀರೆ ಬಿಟ್ಟು ಕೆಳಕ್ಕೆ ಕೀಳೋದಿಲ್ಲ. ಹಂಗೈತೆ ಅವಳ ಜುಟ್ಟು ಹಂಗೇನಿ ಕೊತ್ತಂಬರಿ ಸೀವಡಿಂದ ಆಗೈತಿ, ಉದ್ದಕ್ಕಿಲ್ಲ ಏನಿಲ್ಲ. ಅವಳೆ ತಕಂಬದು ನಿನ್ಗೆ ಹೇಳಿ ಅವಳಿ. ನೋಡು ಹೆಂಗ ನಿನ್ನ ಕೂದಲು ಬಂದೆ ಅಂತ ನೀನು ಬಂದ್ರೆ ತಾಮನ ಅನ್ಕೊಂಡವಳಿ. ನಿನ್ ಮುಗಿಲೇಳು ಅಂತ ಹೇಳಿ ಆ ಲಕ್ಷ್ಮಿ ಭಾರಿ ಬುದ್ಧಿವಂತಿಕೆ ತೋರ್ಸಕ್ ಹೋಗ್ತಾಳೆ. ಸರಿಯಾಗಿ ಮಾಡಿದ್ಯಾ ಜಯಕೈ ನೀನು. ಮತ್ತೆ ನನಗೆ ಏನೋ ತಿಳಿಯಲ್ಲಮ್ಮಂಗೆ ನನಗೆ ನೀ ಎಣ್ಣೆ ತಕ ಅದನ್ನ ತಕ ಅಂತ ಹೇಳಿ ನನ್ಗೆ ಹೇಳಕ್ ಬಂದವಳಿ. ನಾನವತ್ತು ಸುಮ್ಮನಿದ್ರು ಇರ್ತಿದ್ದೆ ಹೋಗತ್ತ. ನಾನು ಅವಳೇ ಹೇಳಿದ್ದು, ಯಾಕ ತಕಳೆ ಬಂದೇ ಬತ್ತವೆ, ಆ ಚಿತ್ರದ ಮೇಲೆ ನೋಡಿ ಹೆಂಗ ಇದಾವೆ, ನಿನ್ ಕೂದಲು ಬಂದ್ರೆ ಹೆಂಗ್ ಕಾಣ್ತೀಯ ಅಂತ ನನ್ನ ಉಪ್ಸಕ್ ಬಂದ್ಲು. ಓ ನಾನು ಆಕಿ ನಾನು ಗೊತ್ತಾಗ್ಲಿಲ್ಲ ಅವತ್ತು ತಕ ಬಿಟ್ಟೆ. ಹ್ಞೂ, ಅವಳ ಹಂಗೆ ಮತ್ತೆ ಯಾರನ್ನಾತು ಉಬ್ಬಿಸ್ತಾಳೆ. ನೀನು ಹೆಂಗ ಬಿಡು, ಸರಿಯಾಗಿ ಮಾಡಿದೀಯ. <laughs> ಇವಾಗೆಲ್ಲ ಸೆನಕ್ಕೆ ಎಣ್ಣೆ ಎಲ್ಲ ಸೇಲ್ ಮಾಡ್ಕೊಂಡು ದುಡ್ಡು ಮಾಡ್ಕೊಂಡಿದ್ಯಲ್ಲ, ಐತೆ ಸಾಕು. ಅದ್ರಾಗೇನಿ ಒಂದು ತೊಟ್ಟು ಬಿಡು ಅಂತ ಬಂದವಳೆ. ಅದಕ್ಕೇನೆ ಒಬ್ರು ಹಚ್ಕೊಂಡಿದ್ದ ಹಚ್ಕೊಂಬಂಗಿಲ್ವೇ ಕಣೆ ಲಸ್ಮಕ್ಕ, ನೀನು ಬೇರೆ ಸಪ್ರೇಟ್ ಹೊಡೆದಿಲ್ಲದ ಬಾಟ್ಲಿ ತಕಬೇಕು ಅಂತಂದೆ. ಏ ಕೊಡು ಹಂಗಾರಿ, ನೋಡಿ ನಾ ಕೂದಲು ಹೆಂಗೆ ಬಂದವೆ, ನನ್ನ ಒಂದು ಈ ಸೈಜ್ ಇದಾವೆ, ನನ್ನ ಕೂದಲು ಬರಲಿ ಅಂತ ಹೇಳಿ ತಕಂಡ್ಲು. ಇವಳು ಮಂಜಕ್ಕನು ಹಿಂಗೇನಿ. ಅವಳು ಯಾರ ನಮ್ಮ ಅಣ್ಣನ ಮಗಳು ಯಾರ್ಗ ಕೂದಲಿಲ್ಲ ಅಂತ ಅವಳು ತಕಂಡ್ಲು, ಗೌರಮ್ಮನು ತಕಂಡ್ಲು. ಎಲ್ಲದು ಸೇಲ್ ಆಗ್ಬಿಟ್ಟು ಇನ್ನು ಯಾರ್ಯಾರ ಒಂದಿಬ್ರಲ್ಲಿ ತಕಂಡ್ರು, ಎಲ್ಲ ಸೇಲ್ ಮಾಡಿಬಿಟ್ಟೆ. ನಮ್ಗೇನು ಗೊತ್ತು, ನೀವೇ ತಾನೇ ಹೇಳಿದ್ದವತ್ತು. ಅಂತೀನಿ. ನನ್ಗೇನು ಗೊತ್ತಮ್ಮ, ನನಗೂ ಕೊಟ್ಟೋಯೇರಿ ನೋಡು, ನನ್ಗೆ ಅವತ್ತು ಬಂದಿದ್ವು ಇವತ್ತಿಲ್ಲ ಅಂತೀನಿ. ತೆಗ್ದಿಕ್ಕಂಗೆ ಬಂದೇವೆ ಆಳೆ ಉದ್ರೆ ಹೋದ್ವು ಕೂದ್ಲು ಅಂತೀನಿ. <laughs> ಉದ್ರೋದ್ವಂಗೆ ನಾನೇನು ಮಾಡೋಣ ಅಂತೀನಿ. ಏ ಅವು ಎಣ್ಣೆ ಹೆಚ್ಕೊಂಡಂಗೆ ಹಂಗೆ ಗೊತ್ತಾವಂತೆ, ಆಮೇಲೆ ಬೋರಲ್ವಂತೆ ಅಂತೀನಿ. ಏ ನಾನು ಒಂದು ಉಲ್ಟಾ ಹೊಡಿತೀನಿ. ಮತ್ತೆ ನನಗೇನೆ ಏನು ಗೊತ್ತಾಗಲ್ಲಮ್ಮಂಗೆ ಅವಳು ಲಕ್ಷ್ಮಿ ಉಪ್ಸಕ್ಕೆ ಬರ್ತಾಳೆ, ಮತ್ತೆ ನನ್ನೇನು ಡೂಪ್ಲಿಕೇಟ್ ಜನ ಅನ್ಕೊಬಿಟ್ಟವಳು ಅವಳು.
ಹಾಗಳಿ ನೆನ್ನೆ ಸಗ್ಲಲ್ಲ ಯಾತ್ರವ ಕೂದಲು ಬಂದೇವೆ ಅಂತ ಏನು ಮುಡ್ಕಮದು ಎಲ್ಲ ಮಾಡ್ತಿದ್ದಾಳು. ಏನು ಎದ್ದಾಗ ಓನರ್ನ ಕರೆದು ನನಗೆ ಇಪ್ಪಟ್ಟು ಕೂದಲು ಬಂದೇವೆ, ದಿನ ಇಪ್ಪಟ್ಟು ಹೂವು ಕೊಡ್ರಿ ಅಂತ ಓನರ್ಗೆ ಹೇಳ್ತಿದ್ದಾಳು. ಈಗ ಮೊದ್ಲು ನಂಗೆ ಐತಲ್ಲ ತಲೆ ಒಟುನು ಮೊದ್ಲು ನಂಗೆ ಗುಂಗುಂಗ್ರು ಕೂದಲು ಕೂದಲಿಲ್ಲ ಏನಿಲ್ಲ. ಎದ್ದಾಗ ಈ 2 ದಿನ ಹಂಗೆ ಹಾರಾಡಿದ್ಲು, ಕೂದಲು ಬಂದ ಕೂದಲು ಬಂದವೆ ಅಂತ. ಮತ್ತೆ ನಾನು ತಗೊಳ್ಳೋ ದುಡ್ಡು ಮುಗಿಲಿ ಅಂತ ಏನು ಥರ ಮಾಡ್ತಾರೆ ಶಾಂತಮ್ಮ ಲೌಡೇರು. ಹ್ಞೂ ಇವಾಗ ಮಾತಾಡ್ಲಿ. ಏ ನೀವು ಹೇಳಿದ್ರಿ ತಾನೇ ಅದ್ರ ಬಾಟೆ ಇದಾವೆ ಹಂಗೆ ಬೆಳಿತಾವೆ ಅಂತ, ನಾವೇನು ಮಾಡೋಣ? ನಮ್ಗೆ ಹಿಂಗೆ ಹೇಳ್ಕೊಟ್ಟ ಇದ್ರಮ್ಮ, ನಾನೇನು ಮಾಡೋಣ? ನಾನು ತಯಾರಿಸಿದ್ದಲ್ಲ, ನೀವು ಬಂದು ಅಂತ ಇಸ್ಕೊಂಡ್ರಿ, ನಾನೇನು ಮಾಡೋಣ ಹೇಳು ಅಂತೀನಿ. ಓ ನನ್ನೇನು ಅಂತ ತಿಳ್ಕೊಬಿಟ್ಟವ್ರಿ, ಗೊತ್ತಾಗಲ್ಲ ಅಂದ್ಕೊಂಡವ್ರಿ. ಹ್ಞೂ ಅವರು ಚಾಪೆ ಕೆಳಗೆ ನುಗ್ಗಿರ್, ನಾನು ರಂಗೋಲಿ ಕೆಳಗೆ ನುಗ್ತೀನಿ ನಾನು ಅಂತಾಳು. ಹ್ಞೂ ಅದೇ ಉಪ್ಸಿರಿ ನೀನು ತಾಂತೀಯ, ಯಾಕ ಹಂಗೆ ಕಣೆ ಯಾಕ ಹಿಂಗೆ ಕಣೆ ಅಂತ ಲಕ್ಷ್ಮಿ ಬಂಗಾಳಿ ಮಾತಾಡ್ಬಿಡ್ತಾಳೆ. ನೀನೊಂದಿಟ್ಟು ಒಪ್ತೀಯ, ಅದಕ್ಕೆ ತಕೊಂಡ್ರೆ ಹೆಂಗ ದುಡ್ಡು ಖರ್ಚು ಮಾಡಿಸ್ಬೋದಲ್ಲ ಅಂತ ಹೇಳಿ ಹಂಗೆ ಮಾಡಿರೋದಲ್ಲ ನೋಡಿ. ಹ್ಞೂ ಬಿಡು, ಹೆಂಗು ಲಕ್ಷ್ಮಿಗೆ ಸರಿಯಾಗಿ ಮಾಡ್ದಲ್ಲ ನೀನು. ನೋಡಿ ನೋಡಿ ಲಕ್ಷ್ಮಕ್ಕಗೆ ಸುಳ್ಳು ಹೇಳಿ ಎಣ್ಣೆ ಕೊಟ್ಟಿರೋದ ಈ ಲೌಡಿ. ಅಬ್ಬ ಅಬ್ಬ ಸುಳ್ಳು ಹೇಳಿ ಎಣ್ಣೆ ಎಲ್ಲ ಮಾರ್ಕೆಮಕ್ಕಿ. ಅಬ್ಬಬ್ಬಬ್ಬ ಈ ಬುದ್ಧಿ ಎಲ್ಲಿ ಬಂತಪ್ಪ ಸ್ವಾಮಿ ಇವಳಿಗೆ? ಓಹೋ ಓದ್ಲಿಲ್ಲ ಯಾತೂ ಇಲ್ಲ, ಸುಮ್ಮನೆ ಸುಳ್ಳು ಹೇಳವಳಂತ ಲಸ್ಮಕ್ಕಂತಾಗೆ. ನೋಡಪ್ಪ ಲಸ್ಮಕ್ಕನ್ನೇ ಬಕ್ರ ಮಾಡಿಬಿಟ್ಟವಳೆ. ಹೆಂಗ ಒಳ್ಳೆ ಕೆಲಸ ಮಾಡ್ದೆ ಬಿಡಕ್ಕಾಗ್ತ. ಹ್ಞೂ ಹೆಂಗ ಇವಾಗ ಮಾತಾಡಿ, ಇವಾಗ ಮಾತಾಡಿದ್ರೆ ಗೊತ್ತಾಗುತ್ತೆ. ನೀನೇ ತಾನೇ ಅವು ಇವತ್ತು ಹೇಳಿದ್ದು, ಏನ ಅಂತ ಏರ್ಸಿದ್ದಲ್ಲ, ನೀವು ಕೇಳಿದ್ರಿ ನಾನು ಕೊಟ್ವಿ. ಈಗ ನಾನೇನೆ ನೀವೇ ನಿಜವಾದ ಕೂದಲು ಅಂತ ಕೇಳಿರಿ, ನಾನು ಸುಮ್ಮನೆ ನೋಡೋಣ ಅಂತ ಹೇಳಿ ಟೋಪನ್ಸ್ ಹಾಕಿದ್ದೆ, ನೀವು ಬಂದು ಕೇಳಿದ್ರಿ, ಏನು ಮಾಡೋಣ ನಾನು ಅನ್ನಷ್ಟೇ. ಹ್ಞೂ ಮತ್ತೆ ನನಗೆ ಅಯ್ಯಪ್ಪ ಒಂದು ಬಾಟ್ಲಿ ನಾನು ತಾಂಡಿಲ್ಲ, ನಾನು 5 ಬಾಟ್ಲಿ ತಾಂಡೈನಿ ಅಂತ ಹೇಳಿ ನನಗೆ ಹಂಗೆ ಬೈವದಂಗಾಗಿತ್ತು. ಹ್ಞೂ ನನ್ನ ಮಗಳಂತೂ ಬೈತಾ ಬೈದ್ಲು. ಹ್ಞೂ ನನ್ನ ತಂಗಿ ಮಗಳಂಗೆ, ಏ ದೊಡಮ್ಮ ನಿನಗೆ ಗೊತ್ತಾಗಲ್ವೇ ಅಂತ ಹೇಳಿ ಬೈದ್ಲು. ಹ್ಞೂ ನಮ್ಮ ಸಣ್ಣಮ್ಮನ ಮಗನೂ ಬೈದ, ನಮ್ಮ ಸಣ್ಣಮ್ಮನ ಮಗನೂ ಬಂದಿದ್ದ, ಅವನು ಬೈದ. ಹ್ಞೂ ಏನಂಟಿ ಗೊತ್ತಾಗಲ್ವೇ ನಿನಗೆ? ಹಾಂ ಇಂಥದ್ದು ಹೋಗಿ ಹೋಗಿ ಎಣ್ಣೆ ತಾಂಡಿದೆಯಲ್ಲ, ಇಂಥವೆಲ್ಲ ಮಸ್ತ ಬರ್ತಾರೆ, ಇದೆಲ್ಲ ಡೂಪ್ಲಿಕೇಟು, ಇಂಥದ್ದು ತಾಂಡಚ್ಕೊಂಡ್ರೆ ಇನ್ನು ತಲೆಗಳ ವೀರ ಬರೋ ಕೂದಲೆಲ್ಲ ನೂನು ಉದುರ್ತವೆ ಅಂತ ಹೇಳ್ದ. ನಾನೇನು ಮಾಡಿದೆ, ಹೊತ್ಕೊಂಡು ಹಚ್ಕೊಂಬ್ಲಿಲ್ಲ. ಅವತ್ತಾರ ಮನ್ ತಕ್ಕ ಪ್ರೇರಣೆ ವೈಕೊಂಡು ತಾಣೋದೆ ಹಚ್ರ ಲಸ್ಮಕ್ಕ ಅಂತ ಹೇಳಿ ನಿಂಗಜ್ಜಿ ಲಸ್ಮಕ್ಕ ಹಚ್ಬಿಟ್ರು. ಅದಕ್ಕೆ ನಾನು ತಕೊಂತೀನಿ ನಾನು ತಕೊಂತೀನಿ ಎಂಬಳ ಲಕ್ಷ್ಮಿ. ನಾನು ಬೇರೆ ಉಬ್ಬಿಸ್ಬಿಟ್ಟಿದ್ಲ, ಅದಕ್ಕೆ ಸಿಟ್ಟು ಬೇರೆ ಬಂದಿತ್ತು. ಏನು ಮಾಡೋಣಪ್ಪ, 5 ಬಾಟ್ಲಿ ಎಣ್ಣೆ ಏನು ಮಾಡೋಣ ಏನು ಮಾಡೋಣ ಅನ್ನಂಗಾಗಿತ್ತು. ಅದಕ್ಕೆ ಒಳ್ಳೆ ಐಡಿಯಾ ಮಾಡಿಬಿಟ್ಟು ಹಿಂಗೆ ಮಾಡಿದೆ. ನಾನು ಹೇಳ್ತೀನಿ, ನೀವೇನೇ ನಿರ್ಜೀವದ ಕೂದಲೇ ಅಂತ ಕೇಳಲಿಲ್ಲ. ಹಾಂ ನಾನು ಟೋಪನ್ಸ್ ಹಾಕೊಂಡಿದ್ದೆ, ನೀವು ಬಂದು ಕೇಳಿರಮ್ಮ, ನಾನು ಕೊಟ್ಟೆ. ನಾನು ಇನ್ನೇನು ಮಾಡೋಣ, ನನಗೂ ಅಯ್ಯಪ್ಪ ಹಂಗೆ ಒಳಗಿದ್ದ, ನಾನೇನು ಮಾಡೋಣ ನಿನ್ನ ಅಂತ ಏರ್ಸಿರೋದಲ್ಲ ಅಂದ್ಬಿಡ್ತೀನಿ. ಅವ ಮಾತಾಡಲಿ. ಹ್ಞೂ ನನ್ನೇನು ಕಾಂಚಿ ಪಿಚ್ಚಿ ಜನ ಅನ್ಕೊಬಿಟ್ಟವ್ರಿ, ಅರ್ಥ ಆಗಲ್ಲ ಈ ಜಯ್ಯಮ್ಮನಿಗೆ ಅನ್ಕೊಬಿಟ್ಟವ್ರಿ. ಓ ಈ ವಿಷಯನ ಮೊದ್ಲು ನಮ್ಮ ಲಸ್ಮಕ್ಕೋಗಿ ಹೇಳ್ಬೇಕು ಹೋಗಿ. ಲಸ್ಮಕ್ಕ ಹೋಗಿ ಹೋಗಿ ಎಣ್ಣೆ ತಕೊಂಬಂದಿದೆಯಲ್ಲೇ ಅವಳ್ತಾಗೆ ನೋಡ್ಬಾರೇ ಅಂತ ಕರ್ಕೊಂಬತ್ತೀನಿ ತಡಿ.
ಹೆಂಗ ಬಿಡತ್ತ, ಎಣ್ಣೆ ಖರ್ಚಾದ್ವಲ್ಲ, ಎಲ್ಲ ತಕೊಂಡೋಗ್ಬಿಟ್ಟವ್ರಿ, ನಿನಗೇನು ದುಡ್ಡು ಆತಲ್ಲ, ಹೆಂಗ ನಾವು ಹೊಸ ಮಾರ್ಕೆ ಬಿಟ್ಟಿದ್ಯತ್ತ. ಹ್ಞೂನಿ, ನನಗಂತೂ ಬೈವದಂಗಾಗಿತ್ತು. ನನ್ನ ಮಗನೂ ಬಯ್ಯ, ನನ್ನ ಸೊಸೆ ಬೈಯಾಳು, ನನ್ನ ಮಗಳೂ ಬೈಯಾಳು. ಏ ಹೋಗಿ ಯಾರು ತಗಂತ ಬೈಸ್ಕೆಮ್ಮ ನಮ್ಮಂಗಾಗಿತ್ತು ನಮ್ಮ ಮನ್ಯಾಗೆ. ಅದಕ್ಕೇನೆ ಇವನ್ನೆಲ್ಲ ತಗೊಂಡೋಗ್ತೀಯ ಇಲ್ಲ ಹಸಿ ಕೆಂಪಂದ ನಮ್ಮ ಹುಡ್ಗ. ಅದಕ್ಕೇನೆ ನಾನು ಮಾರ್ಕೆಂತೀನಿ ಸುಮ್ಕಿರಪ್ಪ ಅಂತ ಹೇಳಿ ಮಾರ್ದೆ. ನಾನೇ ನಾನು ತಗೊಂಡೋಗಿ ಕೊಟ್ಟಿದ್ರೆ ತಕೊಂತಿರ್ಲಿಲ್ಲ. ಯಾವ ಕೂದಲು ಉದ್ದ ಬಂದವ ಅಂತಂದೆ, ಅವಾಗ ಎಲ್ಲರೂ ಬಂದು ತಗೊಂಡೋದ್ರು. ಊರಾಗೆಲ್ಲ ಉಬ್ಬಿಸ್ಬಿಟ್ಟವಳೆ ಲಸ್ಮಕ್ಕ, ಕೂದಲು ಬಂದೇವೆ, ಎಣ್ಣೆ ತಕೊಂಡಿದ್ಲು, ಕೂದಲು ಬಂದೇವೆ ಅಂತ ಊರಾಗೆಲ್ಲ ಉಬ್ಬಿಸ್ಬಿಟ್ಟಿದ್ಲು. ಹ್ಞೂ, ಮತ್ತೆ ನಮ್ಮಂತಾಗೂ ಎಲ್ಲ ಹೆಂಗಸ್ರು ಕೂತ್ಕೊಂಡು ಮಾತಾಡೋರು, ಅಯ್ಯೋ ಜಯಮ್ಮ ದ್ಯಾತ ಎಣ್ಣೆ ತಾಂಡಿದ್ಲಂತೆ, ಯಾರೋ ಎಣ್ಣೆ ಮಾರೋರು ಬಂದಿದ್ರಂತೆ, ತಲ್ಗಚ್ಕೆಮದ ಅದೇ ಎಣ್ಣೆ ತಾಂಬ್ತಿದ್ದಂಗೆನೆ ಹಚ್ಕೆಂಬ್ತಿದ್ದಂಗೆನೆ ಬೆಳ್ಕರಿಯತಿ ಕೂದ್ಲು ಕುಂಡಿ ಕೆಳಕನ ಬಂದವಂತೆ ಅಂತ ನಮ್ಮಂತ ಮಾತಾಡೋರು. ಅಕ್ಕಿ ತೆಗಿಯೋದಿಲ್ಲ ನೋಡ್ಕೊಳಣ ಬರೋಣ ಅಂತ ನಾನು ಎದ್ದು ಬಂದೆ. ಇಲ್ಲಿ ಬಂದು ನೋಡ್ತೀನಿ, ಪಾಪ ನೀನು ಮಾಮೂಲಿ ಹೆಂಗೆ ಇದೆಯಾ ಹಂಗೆ ಇದೀಯ. ಏನು ಮಾಡೋಣ ನೋಡಿ, ಎಲ್ಲ ಊರೆಲ್ಲ ಉಬ್ಬಿಸ್ಬಿಟ್ಟವ್ರು ಈಗ, ಕೂದಲು ಬಂದವಂತೆ ಕೂದಲು ಬಂದವಂತೆ ಅಂತ. ಮತ್ತೆ ಇವಳು ಲಕ್ಷ್ಮಿ ಇವಳೆಲ್ಲ ನನಗೆ ಗೊತ್ತಾಗಲ್ಲ ಅನ್ಕೊಂಡು ಈ ಜಯಮ್ ಡೂಪ್ಲಿಕೇಟ್ ಜನ ಅನ್ಕೊಬಿಟ್ಟವಳೆ. ಕಾಂಚಿ ಪಿಂಚಿ ಜನ ಅಂತ ಅಂದ್ಕೊಬಿಟ್ಟವಳೆ. ಅದಕ್ಕೆ ಮತ್ತೆ ಅವಳಿಗೇನೆ ಸರಿಯಾಗಿ ಹೇಳಿದ್ದೀನಿ ಇವಾಗ. ಸರಿಯಾಗಿ ಮಾಡಿದ್ದೀನಿ. ಅಲ್ಲ, ಎಣ್ಣೆ ನನಗೆ ತಾಮ ತಕನ ತಕ ತಕ ಅಂತ ಉಬ್ಬಿಸ್ಬಿಟ್ರು, ಬರಲ್ಲ ಏನಿಲ್ವಂತಿ ಅಂತ ಎಣ್ಣೆ ಕೊಡ್ಸವ್ರಿ. ಅದಕ್ಕೆ ನಾನು ಅವ್ರಿಗೇನೆ ಇವಾಗ ಸರಿಯಾಗಿ ಹಾಕಿದ್ದೀನಿ ನೋಡ್ರಿ. ನೆನೆಸ್ಕೋಬೇಕು ಈ ಜಯಮ್ಮ ಅಂತಳು ಅಂತ ಗೊತ್ತಾಗಬೇಕು, ಹಂಗೆ ಮಾಡಿದ್ನಿ. <laughs> ಓಕೆ ವೀಕ್ಷಕ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.